ಕರೆಂಟ್ ಇಲ್ವಂತೆ, ಬಾರೆ ಹೋಗೋಣ. ಅಲ್ಲ, ಬತ್ತಾನೇ ಇಲ್ಲ ನಂತಕ್ಕೆ, ಬಾರೆ ಹೋಗೋಣ. ಅಯ್ಯೋ, ಅದಕ್ಕೆ ಏನಾರು ತಿನ್ನಿಸ್ಬೇಕು. ಸೋಫಾ ಮುಗೀತು, ಇವಾಗ ಹಾಲ್ ಕ್ಲೀನ್ ಮಾಡೋಕೆ ಬಂದು ಸೋಫಾ ಸಂಧಿ. ಇವಾಗ ಮೆಟ್ಲ ಹತ್ರ ಅದು ಇಟ್ಕೊಳಕ್ಕಾಗ್ದಿದ್ರೆ ಅವಳು ಆಟ ನೋಡು ಅವಳ್ದು. ಅಲ್ಲ ಪಪ್ಪೆ, ನಿನಗೆ ಇಷ್ಟೆಲ್ಲ ಜಾಗ ಐತೆ, ಅದು ಸಂದಿನೇ ಹೋಗಿ ಕೂತ್ಕೋಬೇಕಾ? ಹಾಂ, ಅದು ಸಂದಿನೇ ಹೋಗ್ಬೇಕಾ? ನಾನು ಕರ್ಕೊಳ್ಳಲ್ಲ. ಎಷ್ಟು ಸತಿ ಅಂತ ಕರ್ಕೊಳ್ಳೋದು? ಇಟ್ಕೊಳ್ಳೋತಿರು.
ಕೊಟ್ಟಿರ್ತೀನಿ. ಈಗ ಮೂರನೇದು ಕೊಟ್ಟರೆ ನೀ ಏನು ಮಾಡ್ತೀಯಾ?
I don't know.
ಬೇರೆ ಮಕ್ಕಳೆಲ್ಲ ಏನಾಗುತ್ತೆ?
ಬಿಟ್ಬಿಟ್ಟು ಬೇರೆ ಇಸ್ಕೋತಾರೆ.
ಹಾಂ.
ಹ್ಞೂ.
ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಸೊ ನಾನಿವತ್ತು ಮಧ್ಯಾಹ್ನ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ, ಅವ್ರ ಜೊತೆ ಸ್ವಲ್ಪ ಆಟ ಆಡಿಕೊಂಡು ಮಾತಾಡಿಕೊಂಡು. ಸೊ ಇವತ್ತಿನ ವ್ಲಾಗಲ್ಲಿ ಡೈಲಿ ವ್ಲಾಗ್ ಜೊತೆ ನಾವು ಆಚೆ ಎಲ್ಲ ಹೋಗ್ತಿದ್ದೀವಿ, ಎಲ್ಲೇನು ಮಾಡ್ತಿದ್ದೀವಿ ಅನ್ನೋದನ್ನು ನಾನು ಶೇರ್ ಮಾಡ್ತೀನಿ. ಸೊ ಕೊನೆ ತನಕ ನೋಡಿ, ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಯಾರೇನೋ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಆ್ಯಂಡ್ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you so much for everyone.
ಅಲ್ಲಿ ಗುಡ್ಡಲ್ಲಿ ಮಲಗೋದು ಖುಷಿ ಆಯ್ತು.
ನೋಡಿ ಅವಳು ಕುತ್ಕೊಳ್ಳೋದ, ಒಳ್ಳೆ ಅಜ್ಜಿ ಅಜ್ಜಿದಿರು ಕುತ್ಕೋತಾರಲ್ಲ.
ಎಲ್ಲ ಕಿವಿ ಇಟ್ಕೊಂಡ್ಬಿಡು ಅದರಲ್ಲಿ ಹಂಗೆ.
ಹ್ಞೂ, ಇನ್ನೂ ಕಿವಿ ಇಟ್ಕೋತಾಳೆ. ಕೊಡ್ತೀನಿ ಕೊಡ್ತೀನಿ ಕೊಡ್ತಿದ್ದೀನಿ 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 ಕೊಡ್ತಿದ್ದೀನಿ.
ಹಾಂ ಹಾಂ.
ಹಾಂ, ಹೆಂಗೆ ಕುತ್ಕೋತಾಳೆ ನೋಡು ಅವಳೆ ಅಜ್ಜಿ ಅಜ್ಜಿ ಮೂನಾಡು ಮುದ್ಕಿ. ಕೊಡ್ತೀನಿ, ಹೊಟ್ಟೆ ಹಸ್ತಿದ್ಯಾ? ಹ್ಞೂ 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 ಹ್ಞೂ. ಚಿಚ್ಚಿ ಮೂನಾಡು ಮುದ್ಕಿ. ಅಮ್ಮ ಹಿಂಗನ್ನ ಅನ್ನ ಹಿಂಗನ್ನ ಹಿಂಗೆ ಹಿಂಗನ್ನೇ. ಅವಳಿಗೆ ಬೇಕಾದಾಗ ಎಲ್ಲನೂ ಮಾಡ್ತಾಳೆ. ಯಾರದು ಯಾರದು ಯಾರದು? ಬೇಗ ಹೇಳ್ಬೇಕು, ಯಾರದು? ನಮ್ಮ ಪಪ್ಪ ಅದು, ನಮ್ಮ ಪಪ್ಪ ನಮ್ಮ ಪಪ್ಪ. ನೀನು ಹೇಳು ಮೇನ್ ನಮ್ಮಮ್ಮ ನಮ್ಮಮ್ಮ ಅಂತ.
ನಮ್ಮಮ್ಮ ನಮ್ಮಮ್ಮ
ಹೊಂಟ್ಲು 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 ನಮ್ಮಮ್ಮ.
ನಮ್ಮಮ್ಮ ನಮ್ಮಮ್ಮ. ಹಾಂ, ಈಗ ಅಂತ ತಲೆ.
ಇಂದ ಇಂದ ಆಮಡ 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 ಆಮಡ. ಹಾಗೆ ಈ ಕಡೆ ಬಾ, ಈ ಕಡೆ ಬಾ, ಚೆಲ್ಲುತ್ತೆ.
ಹ್ಞೂ, ಬಾಯ್ ಪುಟ್ಟ.
ಹ್ಞೂ
See in the afternoon, bye. ಹ್ಞೂ
ಹ್ಞೂ ಹ್ಞೂ ಹ್ಞೂ ಹ್ಞೂ.
ಹ್ಞೂ.
ಯಾಕೋ ಗಾಡಿ ಈ ಕಡೆ ತಿರ್ಕೊಬಿಡ್ತು. ಹ್ಞೂ ಹ್ಞೂ ನೋಡು, ಬೇಕಾದಾಗ ಅನ್ನೋದವಳು. ಜಾಕಿರ್ ಹುಸೇನಾ? ಅಲ್ಲ ಪಪ್ಪೆ, ನಿನಗೆ ಇಷ್ಟೆಲ್ಲ ಜಾಗ ಐತೆ, ಅದು ಸಂದಿನೇ ಹೋಗಿ ಕೂತ್ಕೋಬೇಕಾ? ಹಾಂ, ಅದು ಸಂದಿನೇ ಹೋಗ್ಬೇಕಾ? ನಾನು ಕರ್ಕೊಳ್ಳಲ್ಲ. ಎಷ್ಟು ಸತಿ ಅಂತ ಕರ್ಕೊಳ್ಳೋದು? ಇಟ್ಕೊಳ್ಳೋತಿರು, ಕರ್ಕೊತೀನಿ ಬಾ ಈ ಕಡೆ.
ಅಮ್ಮನ ಹೆಂಗೆ ಮುದ್ದು ಮಾಡ್ತೀಯ ಚಿನ್ನಿ ನೀನು? ಸ್ಮೆಲ್ ಅಲ್ಲ, ಮುದ್ದೆ ಹೆಂಗೆ ಮಾಡ್ತೀಯ ಮಮ್ಮನ್ನ? ಮಮ್ಮನ ಹೆಂಗೆ ಮುದ್ದು ಮಾಡ್ತೀಯ? ಹಿಂಗೆ ಹಿಂಗೆ ಅಂತ ಹೆಂಗೆ ಮುದ್ದು ಮಾಡ್ತೀಯ? ಪಪ್ಪಿ ಕೊಡು ಒಂದು. ಹೆಂಗೆ ಹಿಂಗೆ ಮುದ್ದು ಮಾಡೋದು? ಮುದ್ದು ಮಾಡೋದು ಹೆಂಗೆ? ಮುದ್ದು ಮಾಡಿ ಹಿಂಗೆ. ಅಯ್ಯೋ ನಮ್ಮಪ್ಪ ತಾಯಿ, ಇಲ್ಲಿ ನೋಡು, ಮಮ್ಮನ ಹೆಂಗೆ ಮುದ್ದು ಮಾಡ್ತೀಯಾ? ಪಪ್ಪನ ಮುದ್ದು ಮಾಡ್ತೀಯಾ? ಪಪ್ಪನ ಮುದ್ದು ಮಾಡ್ತೀಯಾ? ಹಾಂ, ನನ್ನ ಮುದ್ದು ಮಾಡು. ಹ್ಞೂ, ಮುದ್ದು ಮಾಡಿ ನನ್ನ. ಹಿಂಗೆ ಮಾಡ್ತೀಯಲ್ಲ ಅಂತ ಮಾಡು. ಮಾಡಲ್ವಾ? ಸರಿ ಬಿಡು, ಮಾಡಬೇಡ. ಕೇಳುವೆ ಬಳಿ ಬಂದರೆ ತುಟಿಗಳ ಅಮ್ಮ ಹಾಡೆಲ್ಲ ಇಬ್ರು ಕುಳ್ಳೋಣ. ಗಂಗೆ ಬಾರೆ ತುಂಗೆ ಬಾರೆ, ಗಂಗೆ ಬಾರೆ ತುಂಗೆ ಬಾರೆ, ಪುಣ್ಯಕೋಟಿ ನೀನು ಬಾರೆ ಎಂದು ಕರೆಯಲು ತುಂಬಿತು ಬಿಂದಿಗೆ. ಈಗ ಧರಣಿ ಮಂಡಲ ಮಧ್ಯದೊಳಗೆ.
ಅಂತೂ ಇಂತೂ ಟೈಮ್ ಹೇಗೆ ಹೋಗುತ್ತೆ ಅನ್ನೋದೇ ಗೊತ್ತಾಗಲ್ಲ. ಸರಿ ಅಂತ ಹೇಳ್ಬಿಟ್ಟು 4-5 ಓ ಕ್ಲಾಕ್ ಆಯಿತು. ಸರಿ ಸ್ವಲ್ಪ ಸ್ನ್ಯಾಕ್ಸ್ ರೆಡಿ ಮಾಡೋಣ, ಕಾಫಿ ಜೊತೆ ಅವ್ರು ಇರ್ತಾರಲ್ವ ಅಂತ ಹೇಳಿಬಿಟ್ಟು ಸ್ನ್ಯಾಕ್ಸ್ನ ರೆಡಿ ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಬೆಣ್ಣೆ ಇದೆ. ಬೆಣ್ಣೆ ಅಂದರೆ ತುಂಬ ದಿನದಿಂದ ಹಾಕಿರೋ ಒಂದು 20 ದಿವಸ ಏನೋ ಆಗಿತ್ತು ಹೆಚ್ಚು ಕಡಿಮೆ. ಅಮ್ಮವರೆಲ್ಲ ಬಂದಾಗ ಸ್ವಲ್ಪ ಹಾಲೆಲ್ಲ ಜಾಸ್ತಿ ಖರ್ಚಾಗಿರುತ್ತಲ್ಲ, ಆವಾಗ ಕೆನೆ ಎಲ್ಲ ಎತ್ತಿಟ್ಟಿದ್ದು. ಮೊಸರು ಅಂದರೆ ಎಪ್ಪ ಹಾಕಿದ್ದೆ ಇದನ್ನು, ಮೊಸರೆಲ್ಲ ಕೆನೆ ಎಲ್ಲ ತೆಗೆದು. ಸೊ ಇವಾಗ ಬೆಣ್ಣೆ ಮಾಡ್ತಾಯಿದ್ದೀನಿ. ಹೆಚ್ಚು ಕಮ್ಮಿ ಒಂದು ಅರ್ಧ kg ಅಷ್ಟು ಬೆಣ್ಣೆ ಸಿಕ್ಕಿದೆ ಈ ಸರಿ. ಚೆನ್ನಾಗಿ ಕೂಡ ಬಂದಿದೆ. ಈ ಚಳಿಗೆ ಬೇಗ ಮೆಲ್ಟ್ ಕೂಡ ಆಗಲ್ಲ. ಸೊ ಇನ್ನು ತುಪ್ಪ ಯಾವಾಗ ಮಾಡ್ತೀನಿ ಅನ್ನೋದು ಗೊತ್ತಿಲ್ಲ. ಬೆಣ್ಣೆ ಮಾಡೋಕ್ಕೆ ಎಷ್ಟು ದಿನ ತೊಗೊಂಡೆ. ಬಟ್ ಬೆಣ್ಣೆನೂ ತಿನ್ನೋಕೆ ಚೆನ್ನಾಗಿರುತ್ತೆ. ಬಟ್ ಅಟ್ ಟೈಮ್ ಅದು ಬೆಣ್ಣೆ ಶೀತ ಅಂತಲೂ ಹೇಳ್ತಾರೆ. ಸೊ ಹಾಗಾಗಿ ಸ್ವಲ್ಪ ವೀವಾಗೆಲ್ಲ ಇದೇ ಥರದ್ದು ಕೊಡೋದಲ್ವ. ಸೊ ಹಾಗಾಗಿ ಬೆಣ್ಣೆನೇ ತೆಗೆದು ಕಾಯಿಸಬೇಕು. ಸೊ ಜೋಳ ಇತ್ತು ಮನೆಯಲ್ಲಿ, ಜೋಳನೇ ಕುಕ್ ಮಾಡಿದ್ದೀನಿ ಸ್ನ್ಯಾಕ್ಸಿಗೆ ಅಂಥೇಳಿ. ಆ ಕಡೆ ನಾನು ಬೆಣ್ಣೆ ಎಲ್ಲ ತೆಗೆಯೋದು ಇದು ಮಾಡೋ ಅಷ್ಟರೊಳಗೆ ಜೋಳ ಕೂಡ ರೆಡಿ ಆಗಿತ್ತು. ಕಾಫಿ ಜೊತೆ ಜೋಳ ತಿಂದ್ಕೊಂಡು ಮಗ ಅಪ್ಪ ಏನೋ ಕಲಿಸ್ಕೊಡ್ತಿದ್ದಾರೆ ಮಗಳಿಗೆ, ಏನೇನು ಮಾಡ್ತಿದ್ದಾರೆ ನೋಡೋಣ ಬನ್ನಿ.
ಈಗ ಮೂರನೇದು ಕೊಟ್ಟರೆ ನೀ ಏನು ಮಾಡ್ತೀಯ?
I don't know. ಅದನ್ನ ಬಿಟ್ಬಿಟ್ಟು ಬೇರೆ ಇಸ್ಕೋತಾರೆ.
ಬೇರೆ ಮಕ್ಕಳೆಲ್ಲ ಏನಾಗುತ್ತೆ? ಹಾಂ, ಬಟ್ ಇವಳು ಹಂಗಲ್ಲ.
ಹಾಂ, ಮಾಡು.
ಇದನ್ನ ಹಿಂಗೆ ಹಾಕ್ಕೊಂಡು ಇದನ್ನ ಇಸ್ಕೋತಾರೆ ನೋಡು.
ಹ್ಞೂ,
ಇದನ್ನ ಹಿಂಗೆ ಹಾಕ್ಕೊಂಡು ಸೊ ಮೂರು ಇಸ್ಕೋತಾರೆ ನೋಡಿ. ಈಗ ಇದು ಟೆಸ್ಟ್ ಮಾಡ.
ಇಟ್ಕೋ ಪಾಪ, ಪಾಪನ್ ಟೆಸ್ಟ್ ಮಾಡು.
ಏ ನೋಡು, ಮೂಡು ಹಾಳು ಮಾಡ್ಬಿಡ್ತೀವಲ್ಲ, ಯಾವಾಗಲೂ ಆಡಿಸ್ತಾ ಇದ್ದೆ ನಾನು.
ನೋಡು, ಅದೇನೋ ಮಾಡ್ಬೇಕಂತೆ. ಇಲ್ಲ, ನನ್ನ ಹತ್ರ ಖಾಲಿ.
ಹ್ಞೂ ಹಾಂ ಹಾಂ ಪುಟೆ.
ಹ್ಞೂ ಹ್ಞೂ ಆಯಿತು, ಇನ್ನೊಂದು ಕೊಡ್ತಿದ್ಯಲ್ಲ ಪಾಪ.
ಹಾಂ ನೋಡ
ಓಯ್ ಗುಡ್.
ಹೆಂಗೆ ಬ್ರಿಲಿಯನ್ಸ್ ಅಲ್ವಾ ಅದ? ಮೂರು ಇಟ್ಕೊಳ್ಳೋದು ನೋಡೋದು ಇನ್ನೊಂದು.
ಹ್ಞೂ, ಇನ್ನೊಂದು ಕೊಟ್ರೆ ಏನು ಮಾಡ್ತಾಳೆ? ಆ ಬಾಕ್ಸ್ ಒಳಗಿದೆ ಕೊಡಿ.
ಹ್ಞೂ ಹ್ಞೂ
ಹ್ಞೂ, ಈಗ ಇನ್ನೊಂದು ಕೊಟ್ರೆ ಏನು ಮಾಡ್ತೀಯ ಪಪ್ಪಿ?
ಮಾಡಿ, ಟ್ರೈ ಮಾಡಿ ಹಂಗೆ ಕಲ್ಸೋದು.
ಹ್ಞೂ, ತಗೋ, ಇದು ತಗೋ, ಇದು ತಗೋ ಚಿನ್ನಿ, ಇದು ತಗೋ. ಹ್ಞೂ ಹ್ಞೂ, ಇನ್ನೊಂದು.
ಹ್ಞೂ
ಹ್ಞೂ, ಇನ್ನೊಂದು. ಆ ದೊಡ್ಡದು ಬೇಗ ಈಸಿಯಾಗಿ ಹಾಕೋತಾಳೆ.
ಹ್ಞೂ
ಅವಳಿಗೆ ಜೋಳ ಬೇಕಂತೆ. ಇಂದಾ, ನೀ ತಿನ್ನೋ ಕಾಲ ಕೊಡ್ತೀವಿ ಬಿಡು ಬಂಗಾರಿ, ನಿಂಗೆ ಅಗ್ಗಿಯಕ್ಕಾಗಲ್ಲ ಪಪ್ಪಿ.
ನಿಂಗೆ ಅಲ್ಲೇ ಇಲ್ಲ, ನಂಗೆ ಮುರಿದೋಗಿದೆ.
ಅದು ತಿಂತಿದ್ದೀರಲ್ಲ.
ಹ್ಞೂ
ನಿಮ್ಮ ಹಲ್ಲುಗಳಲ್ಲಿ ಉಪ್ಪು ಇದೆಯೇ? ಒಸಡು ಇಲ್ಲವೇ? ಒಸಡು ಸ್ಟ್ರಾಂಗ್ ಇಲ್ಲವೇ? ಇಂದಾ. ಚೆನ್ನಾಗಿದ್ಯಾ?
ನರ್ಗೀಸ್ ಅದೇನೋ ತಗೊಂಡ್ಬರ್ತಾ ಇದ್ದಲ್ಲ.
ನರ್ಗೀಸ್ ಮಂಡಕ್ಕಿ. ಅಮ್ಮ, ಎಂಜಾಯಾ? ಖುಷಿನಾ? ಲೈಕಾ?
ಓಕೆನಾ?
ಅಲ್ಲ ಪಪ್ಪಿ, ನಿನಗೆ ಇಷ್ಟೆಲ್ಲ ಜಾಗ ಐತೆ, ಅದು ಸಂದಿನೇ ಹೋಗಿ ಕೂತ್ಕೋಬೇಕಾ? ಹಾಂ, ಅದು ಸಂದಿನೇ ಹೋಗ್ಬೇಕಾ? ನಾನು ಕರ್ಕೊಳ್ಳಲ್ಲ, ಎಷ್ಟು ಸತಿ ಅಂತ ಕರ್ಕೊಳ್ಳೋದು? ಇಟ್ಕೊಳ್ಳುತ್ತಿರು, ಬಾ ಈ ಕಡೆ. ನಿನಗ ನೀನು ಅಮ್ಮನ ಹೆಂಗೆ ಮುದ್ದು ಮಾಡ್ತೀಯ ಚಿನ್ನಿ ನೀನು? ಸ್ಮೆಲ್ ಅಲ್ಲ, ಮುದ್ದೆ ಹೆಂಗೆ ಮಾಡ್ತೀಯ ಮಮ್ಮನ್ನ? ಮಮ್ಮನ ಹೆಂಗೆ ಮುದ್ದು ಮಾಡ್ತೀಯ? ಹಿಂಗೆ ಹಿಂಗೆ ಅಂತ ಹೆಂಗೆ ಮುದ್ದು ಮಾಡ್ತೀಯ? ಪಪ್ಪಿ ಕೊಡು ಒಂದು. ಹೆಂಗೆ ಹಿಂಗೆ ಮುದ್ದು ಮಾಡೋದು? ಮುದ್ದು ಮಾಡೋದು ಹೆಂಗೆ? ಮುದ್ದು ಮಾಡಿ ಹಿಂಗೆ. ಅಯ್ಯೋ ನಮ್ಮಪ್ಪ ತಾಯಿ, ಇಲ್ಲ ನೋಡು, ಮಮ್ಮನ ಹೆಂಗೆ ಮುದ್ದು ಮಾಡ್ತೀಯಾ? ಪಪ್ಪನ ಮುದ್ದು ಮಾಡ್ತೀಯಾ? ಪಪ್ಪನ ಮುದ್ದು ಮಾಡ್ತೀಯಾ? ಹಾಂ, ನನ್ನ ಮುದ್ದು ಮಾಡು. ಹ್ಞೂ, ಮುದ್ದು ಮಾಡಿ ನನ್ನ. ಹಿಂಗೆ ಮಾಡ್ತೀಯಲ್ಲ ಅಂತ ಮಾಡು. ಮಾಡಲ್ವಾ? ಸರಿ ಬಿಡು, ಮಾಡಬೇಡ. ಕೇಳುವೆ ಬಳಿ ಬಂದರೆ ತುಟಿಗಳ. ಅಮ್ಮ ಹಾಡು ಹೇಳೋಣ ಇಬ್ರು ಕೂತ್ಕೊಂಡು ಒಂದು ಹಾಡು ಹೇಳೋಣ. ಗಂಗೆ ಬಾರೆ ತುಂಗೆ ಬಾರೆ, ಗಂಗೆ ಬಾರೆ ತುಂಗೆ ಬಾರೆ, ಪುಣ್ಯಕೋಟಿ ನೀನು ಬಾರೆ ಎಂದು ಕರೆಯಲು ತುಂಬಿತು ಬಿಂದಿಗೆ. ಈಗ ಹೇಳೋಣ. ಧರಣಿ ಮಂಡಲ ಮಧ್ಯದೊಳಗೆ.
ಸೊ ರಾತ್ರಿ ಹಾಗೆ ಊಟ ಮಾಡಿ ಹಿಂಗೆ ಆಟ ಆಡ್ಕೊಂಡು ಮಲ್ಕೊಂಡ್ವಿ. ಹಾಡು ಹೇಳ್ತಿದ್ದಾಳೆ ನೋಡಿ, ಏನು ಹಾಡು ಬರುತ್ತೆ ಇವಳಿಗೆ ಅನ್ನೋ ಥರ. ಸೊ ಮಲ್ಕೊಂಡ್ವಿ. ಬೆಳಗ್ಗೆ ಎದ್ದೆಲ್ಲ ವ್ಲಾಗ್ನ ಸ್ಟಾರ್ಟ್ ಮಾಡಬೇಕು. ಬೆಳಗ್ಗೆ ಎದ್ದು ಎಲ್ಲ ಸ್ವಲ್ಪ ಎಲ್ಲೆಲ್ಲ ಹೋಗ್ತೀನಿ ಅನ್ನೋದನ್ನೆಲ್ಲ ಅಪ್ಡೇಟ್ ಮಾಡ್ತೀನಿ.
ನೋಡಿ ಇಲ್ಲಿ ನಂದೇ ನನಗೆ ಕೆಲಸ ರೆಡಿ ಮಾಡಿ ಕೂರಿಸಿದ್ರೆ ತಲೆ ಎಲ್ಲ ಕಿತ್ತಾಕೊಂಡು ಈ ಡಬ್ಬಿ ಎಲ್ಲ ಬೀಳಿಸ್ಕೊಂಡು ಅದು ನೋಡಿ ಬೀಳಿಸ್ಕೊಂಡು ಕೂತಿರೋದು ಹೋಗಲಿ, ಅದು ಬಿದ್ದ ಮೇಲಾದರೂ ಭಯನಾದರೂ ಇದೆಯಾ ಅದಕ್ಕೆ? ಏನೇ ನಿಂಗೆ ಒಂಚೂರು ಭಯನೇ ಇಲ್ವಾ ಪಪ್ಪಿ? ಮತ್ತು ನನಗೆ ಜೋರು ಮಾಡ್ತಾಳೆ ನೋಡಿ. ನೋಡಿ ಅಲ್ಲಿ 5 ಸ್ಟೆಪ್ಪಿಂದ ಇದು ದುಬುಕ್ ಬೀಳ್ಸಾಕವಳೆ, ಮತ್ತು ಅದರಲ್ಲೇನೋ ಕೆಳಗಡೆ ರಿಪೇರಿ ಮಾಡ್ತಾವಳೆ. ಅಯ್ಯೋ ನಮ್ಮಪ್ಪ, ನನಗಂತೂ ಸಾಕಾಗೋತು. ಏನು ಮಾಡ್ತೀರಾ ಮನೇಲಿ, ಏನು ಮಾಡ್ತೀರಾ? ಕೆಲಸ ಮಾಡ್ಕೊಟ್ಟು ಹೋಗ್ತಾರೆ, ಕೆಲಸದವ್ರು ಬಂದಂತೆಲ್ಲ ಕೇಳ್ತಾರೆ, ಇನ್ನೇನು ಕೆಲಸ ಇರುತ್ತೆ ನೋಡ್ಕೊಳ್ಳೋದೆ ಅಂತ. ಇವೆಲ್ಲ ಯಾರಪ್ಪ ಎತ್ತಿಡೋದು? ನೋಡಿ ಡ್ಯಾನ್ಸ್ ಮಾಡ್ಕೊಂಡು ಡ್ಯಾನ್ಸ್ ಮಾಡ್ಕೊಂಡು ಮಾಡ್ತಾಳೆ ಕಿತಾಪತಿಗಳ. ನಡಿಯೋ, ಲೇಟಾಯ್ತು, ಹೊರಡೋಣ.
ಬೆಳಗ್ಗೆನೆ ಹೊರಟ್ವಿ. ಹೊರಟ್ಬಿಟ್ಟು ಕಾಲೇಜ್ ಹತ್ರ ಹೋಗಬೇಕಲ್ವ, PTM meeting ಇದೆ. ತಿಂಗಳು ತಿಂಗಳು ಮಕ್ಕಳು ಏನೇನು ದಬಾಕಿರ್ತಾರೆ, ಏನೇನು ಮಾಡಿರ್ತಾರೆ, ಏನೆತ್ತ ಅನ್ನೋದಕ್ಕೆಲ್ಲ ತಿಂಗ್ಳಿಗೆ ಒಂದೊಂದು ಸರಿ ಹೋಗ್ಬೇಕಲ್ಲಪ್ಪ. ಸೊ ಹಾಗಾಗಿ ಮಕ್ಕಳಾದಾಗ ಹೋದಾಗ ಒಂಥರ, ಕಾಲೇಜಿಗೆ ಹೋದಾಗ ಹೋಗೋಕೆ ಒಂಥರ ಏನೋ ಒಂಥರ ಫೀಲ್ ಆಗ್ತಿರುತ್ತೆ. ಅದು ನನ್ನ ಮಗಳನ್ನ ಎತ್ಕೊಂಡು ಹೋಗೋದಂತೂ ಇನ್ನೂ ಒಂದು ಸ್ವಲ್ಪ ಫೀಲ್ ಆಗುತ್ತೆ ಅಂತ ಹೇಳ್ಬೋದು.
ಸೊ ಅವಳು ಕೂಡ ಮಲ್ಗೋ ಇದರಲ್ಲಿದ್ಲು, ಬಟ್ ಹೆಂಗೋ ಅಲ್ಲಿ ಹೋದ್ರೂ ಮಲಗಲಿಲ್ಲ. ಸೊ ಆಲ್ರೆಡಿ ಎಷ್ಟೊಂದು ಜನ ಬಂದು ವೆಯ್ಟ್ ಮಾಡ್ತಿದ್ರು. ನಮಗೇನು ಇಲ್ಲಿ ಇರಲಿಲ್ಲ, ಬಟ್ ಸೆಕೆಂಡ್ ಫ್ಲೋರಲ್ಲಿ ಇದ್ದಿದ್ದು. ಬೇರೆ ಹುಡುಗಂಗೆ ಯಾರಿಗೋ ಹೇಳ್ತಿದ್ರು. ಅವ್ರು ನೋಡಿ ಅವ್ರ ಅಮ್ಮನ ಜೊತೆ ಹೋಗಿದ್ದಾರೆ, ನಮ್ಮ ಮನೇಲಿ ಎಲ್ಲಿ ಸಿಗಾಕೊಂಡ್ಬಿಡ್ತೀನಿ ಅಂತೇಳಿ ಏನೋ ಬೇರೆ ಕಡೆ ಹೋಗ್ತಿದ್ದೀನಿ ಅಂತೇಳಿ ಎಲ್ಲೋ ಹೋಗಿದ್ದ. ಸೊ ಎಲ್ಲ ಹೇಳ್ತಿದ್ದಾರೆ, ಎಲ್ಲ ಮಕ್ಳಿಗೂ ಒಂದು ಹೇಳೋದು, ಇದು ಒಂದು ಮೇನ್ ಅಡಿಪಾಯ, ಇದೊಂದು ಕ್ಲೀನಾಗಿ ಇದು ಮಾಡ್ರಪ್ಪ ಅಂತ ಅವರು ಕೂಡ ಹೇಳ್ತಿದ್ದಾರೆ. ಸೊ ಎಲ್ಲ ಮಕ್ಳಿಗೂ ಕೂಡ ಅಂದರೆ ಒಬ್ಬೊಬ್ಬರು ಅಟೆಂಡ್ ಮಾಡ್ತಿದ್ದಾರೆ. ಒಂದೊಂದು ಮಕ್ಕಳು ಬಂದಿದ್ದರು, ಒಂದೊಂದು ಮಕ್ಕಳು ಬಂದಿರಲಿಲ್ಲ. ಸರಿ ಅಂತೇಳಿ ನಮ್ಮದನ್ನು ಮುಗಿಸಿ ಹೊರಟ್ವಿ. ಇಂಡಿಪೆಂಡೆನ್ಸ್ ಡೇ ಎಲ್ಲ ಇತ್ತಲ್ಲ, ಅದಕ್ಕೆಲ್ಲ ಏನೋ ಸೆಲೆಬ್ರೇಷನ್ ಆ ಥರ ಎಲ್ಲ ಏನೇನೋ ಮಾಡಿದರು. ಸೊ ಎಲ್ಲ ನೋಡಿ ಮಕ್ಕಳೆಲ್ಲ ಏನೋ ಒಂಥರ ಇವತ್ತು ಮಕ್ಕಳು ದೊಡ್ಡವರು ಎಲ್ಲ ಒಂಥರ ಇವತ್ತು ಡಿಫ್ರೆಂಟಾಗಿ ಕಾಣಿಸ್ತಿದ್ರು. ಒಬ್ಬೊಬ್ಬರು ಅಮ್ಮ ಅಪ್ಪ ಯಾರು, ಅಮ್ಮ ಮಗ ಯಾರು ಅನ್ನೋ ಥರನೇ ಒಂದೊಂಥರ ಫೀಲ್ ಆಗ್ತಾಯಿತ್ತು. ಸೊ ಹೂಗಳು ನೋಡಿ ಎಷ್ಟು ಚೆನ್ನಾಗಿದೆ. ಆಮೇಲೆ ಗಾಡಿ ಬುಕ್ ಮಾಡ್ಕೊಂಡು ಇವನ ಜೊತೆ ಏನಾದರೂ ಆಟೋ ಬುಕ್ ಮಾಡು, ಕ್ಯಾಬ್ ಬುಕ್ ಮಾಡು ಅಂತ ಹೇಳಿದ್ರೆ ಅವ್ನು ಹೋದಂಗೆ ಹೋದಂಗೆ ಅವ್ನು ಹಿಂದ್ಗಡೆನೇ ಹೋಗ್ತಿರ್ಬೇಕು. ಕೋಪ ಬಂದು ಅವ್ನ ಕಾಲೇಜಿಂದ ಹೆಚ್ಚು ಕಮ್ಮಿ ಒಂದು ಅರ್ಧ ಕಿಲೋಮೀಟ್ರ್ ನಡ್ಸ್ಕೊಂಬಂದ. ಸೊ ಸರಿ ಅಂತ ಹೇಳ್ಬಿಟ್ಟು ಜ್ಯೂಸ್ ಕುಡಿಯೋಣ ಅಂತೇಳಿ ಜ್ಯೂಸ್ ಕುಡಿಯೋಕೆ ಬಂದ್ವಿ. ಆಮೇಲೆ ಮಕ್ಕಳಿಗೆಲ್ಲ ಸ್ವಲ್ಪ ಐಸ್ ಕ್ರೀಮ್ ತೊಗೊಂಡೋಗೋಣ, ಐಸ್ ಕ್ಯಾಂಡಿ ಅಂತ ಹೇಳ್ಬಿಟ್ಟು ಐಸ್ ಕ್ರೀಮು ಕ್ಯಾಂಡಿನೇ ಏನು ಇಷ್ಟ ಆಗುತ್ತೆ ಅದನ್ನ ತೊಗೊಳಕ್ಕೆ ಅಂತ. ಸರಿ, ಅದು ಆಲ್ಫನ್ಸು ಅಂತ ಒಂದು ಬರುತ್ತೆ, ಐಸ್ ಕ್ಯಾಂಡಿ ಥರ ಇರುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ. ಒಳ್ಳೆ ಮ್ಯಾಂಗೋ ತಿಂತಿದ್ದೀವೇನೋ ಅನ್ನೋ ಥರ. ಆಮೇಲೆ ಅವ್ರಿಗೆ ಸರ್ಪ್ರೈಸ್ ಹೇಳಿರಲಿಲ್ಲ, ಹೋಗ್ಬೇಕಂತ ಏನಿರಲಿಲ್ಲ. ಇವನು ಆಮೇಲೆ ಅದೆಲ್ಲೋ ಆಟ ಆಡೋಕೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಡೈರೆಕ್ಟ್ ಕಾಲೇಜ್ ಹತ್ರ ಬಂದ. ಕರೆಕ್ಟ್ ಟೈಮಿಗೆ ನಾನು ಮುಗಿಸಿ ಆಚೆ ಬರೋದಕ್ಕೂ ಅವ್ನು ಫೋನ್ ಮಾಡೋದಕ್ಕೂ ಕರೆಕ್ಟ್ ಆಯಿತು. ಸೊ ಯಾರಾದರೂ ನೋಡ್ಕೊಂಡು ಹೇಳ್ತಿದ್ರೋ ಇಲ್ಲ ಇವನೇ ಇದು ಮಾಡ್ತಿದ್ನೋ ಗೊತ್ತಿಲ್ಲ. ಮುಗ್ದಿದ ತಕ್ಷಣ ಫೋನ್ ಮಾಡ್ದ, ಅವನಿಲ್ಲೇ ತಿನ್ಕೊಂಬಿಡ್ತಿದ್ದ ಐಸ್ ಕ್ರೀಮ್ನ. ಸರಿ ಅಂತೇಳಿ ಹೋದ್ವಿ.
ಇದೇನಿದು ಸರ್ಪ್ರೈಸು ಬಂಗಾರಿ?
ಅಯ್ಯೋ,
ಹಾಯ್ ಚಿನ್ನಿ, ಅಲೋ ಬಂಗಾರಿ, ಅಲೋ.
ಇವತ್ತೊಂದು ರಬ್ಬರ್ ಬ್ಯಾಂಡು ಒಂದು, ಇವತ್ತೊಂದು ಗಾನ.
ಅವು ಹಿಡ್ಕೊಂಡ್ ಬಿಡಂತ.
ಕರೆಂಟ್ ಇಲ್ವಂತೆ, ಬಾರೆ ಹೋಗೋಣ.
ನೋಡ್ತೈತಿ ಎಲ್ಲ ಬೆಳಕು.
ಅಲ್ಲ, ಬತ್ತಾನೇ ಇಲ್ಲ ನಂತಕ್ಕೆ, ಬಾರೆ ಹೋಗೋಣ. ಅಯ್ಯೋ, ಅದಕ್ಕೆ ಏನಾರು ತಿನ್ನಿಸ್ಬೇಕು.
ಮಾಡ್ತೈತಿ ಇಲ್ಲಿ ಎಲ್ಲ ತಿಂತಾವ.
ಬಾರೆ ಇಲ್ಲಿ.
ತಿಂತ ಮಾಡ್ತೈತಿ ಇಲ್ಲಿ ಹಬ್ಬ ಮಾಡ್ದೆ. ಕೊಡ್ತೀನಿ ಕೊಡ್ತೀನಿ ಫೋನ್.
ಇಲ್ಲಿ ಬಾರೆ ಇಲ್ಲಿ ಬೇಬಿ. ನೋಡಿ ಬಟ್ಟೆ, ಅವಳು ಬಟ್ಟೆ ತರದೆ.
ಹ್ಞೂ, ಪೇರೆಂಟ್ ಮೀಟಿಂಗ್ ಹೋಗಿದ್ಲಲ್ಲ, ಹಿಂಗೆ ಬಂದು ಬರೋದು ನಂಗೆ ಗೊತ್ತಿಲ್ಲ. ತಪ್ಪು ಅಜ್ಜಿ. ಹಲೋ ಹಲೋ, ಬಾನು ಬಾನು.
ಏನ್ ಮಾಡ್ತಿದೀವ?
ಮಮ್ಮ.
ಅಮ್ಮಮ್ಮ ಆಯ್ತಾ?
ಮಮ್ಮ ಮಾಡ್ತಿದ್ದೀನಿ ನೀನು.
ಆಯ್ತು, ಅಮ್ಮಮ್ಮ ಆಯ್ತಾ?
ನೇ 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 ನೇ.
ನಾನು ಅವಳಿಗೆ ಬಟ್ಟೆ ಏನು ತೊಗೊಂಡೋಗಿರಲಿಲ್ಲ. ಸೊ ಖುಷಿದೇ ಒಂದು ಟಾಪ್ ಹಾಕ್ಬಿಟ್ಟು ಊಟ ಮಾಡ್ಸೋಣ, ಆಮೇಲೆ ನಾರ್ಮಲ್ ಟಾಪ್ ಹಾಕೋಣ ಅಂತೇಳಿ. ಸೊ ಇವಳು ಕಡಲೆ ಪಲ್ಯ, ಅಮ್ಮ ಕಡಲೆ ತಂದಿದ್ರಲ್ವ, ಸೊ ಕಡಲೆ ಪಲ್ಯ ಮಾಡಿದ್ರೆ ಇವಳು ಒಂಥರ ಡಿಫ್ರೆಂಟಾಗಿ ಮಾಡಿದ್ಲು. ಇವ್ರ ಅತ್ತೆ ಮನೇಲಿ ಮಾಡ್ತಾರಲ್ಲ ಆ ಥರ. ಸರಿ ಅಂತ ಹೇಳ್ಬಿಟ್ಟು ಊಟನೂ ಕೂಡ ರೆಡಿ ಇತ್ತು. ವಾಂಗಿಬಾತು ಮತ್ತು ಚಟ್ನಿ, ಬೆಳಗ್ಗೆ ತಿಂಡಿ ಇತ್ತು ಅಂತ. ಆಮೇಲೆ ಇದು ಒಂದು ಅಯಗ್ರೀವ ಅಂತ ಒಂದು ಇದು ಮಾಡ್ತೀವಿ ಸ್ವೀಟ್ನ, ಕಡಲೆಬೇಳೆ ಸ್ವೀಟು. ಅದು ಕೂಡ ಸ್ಯಾಟರ್ಡೇ ಇದ್ದಿದ್ದರಿಂದ ಶ್ರಾವಣ ಶನಿವಾರ ಲಾಸ್ಟ್ ಇತ್ತಲ್ವ, ಸೊ ಅಲ್ಲಿಗೆ ದೇವಸ್ಥಾನಕ್ಕೆ ಯಾವಾಗಲೂ ಮಾಡ್ಕೊಂಡು ಹೋಗ್ತಾಳೆ, ಶ್ರಾವಣ ಅಂತ ಏನಲ್ಲ, ಸ್ಯಾಟರ್ಡೇ ಸ್ಯಾಟರ್ಡೇ. ಆಮೇಲೆ ಸ್ವಲ್ಪ ಮಾತಾಡ್ತಿದ್ವಿ.
ಅಮ್ಮ ಏನದು ಕಾಲು? ಕುಶಣ್ಣ ಏನು ಮಾಡ್ತಾನಪ್ಪ?
ಗುಮ್ಮ.
ಗುಮ್ಮ ಮಾಡ್ತಾನಾ? ನೋಡು ನಿನ್ನ ಶರ್ಟ್ ಹೆಂಗೆ ಫ್ಯಾಷನ್ ಮಾಡಾಕಿನಿ.
ಡಿಸೈನ್ ಮಾಡ್ಕೊಂಡವಳೆ. ತಗೋ ಬ್ಯಾಗ್ ಹೋಗು, ಟಾಟಾ ಟಾಟಾ ಹೋಗು ಬ್ಯಾಗ್.
ಟಾಟೆ ಹೋಗ್ತೀಯ ಪುಟ್ಟ ಬ್ಯಾಗ್ ಹಾಕ್ಕೊಂಡು? ಬ್ಯಾಗ್ ಎಲ್ಲಿಗೆ ಹಾಕೊಳ್ಳೋದು? ಎಲ್ಲಿಗೆ ಹಾಕೊಳ್ಳೋದು? ಎಲ್ಲನೂ ಹಂಗೆ ತಕ್ಕಂದಿರ್ತಿದ್ದು ಕುತ್ತಿಗೆಗೆ. ಅಯ್ಯೋ ಯಪ್ಪ, ಬಿದ್ದರೆ
ಮಂಚಲ್ಲ ಕಣೆ ಮಗ ಇದು.
ಕುಡಿ ಕುಡಿ ಮಮ್ಮಮ್ಮ ಕುಡಿ.
ಅಲ್ಲ, ಶಿವು ಅಲ್ಲಿ ಎತ್ಕೊಳಲ್ಲ, ನಿಮ್ಮನ್ನ ಎತ್ಕೊಳಕ್ಕಂತಲ್ಲ.
ಅವನ್ ಹಂಗೆ ಬಿಡಕ್ಲ ಇನ್ನು ಅವನಿಗೆ ಬಿಡ್ತಾನೆ.
ಆಗ ಏನ್ ಮಾಡ್ತಾ ಇದ್ದೆ?
ಮಮ್ಮಮ್ಮ ಅಂತಾಳೆ.
ಎಲ್ಲಿ ತಗೊಂಡೆ ಮಮ್ಮಮ್ಮ? ಮಮ್ಮ.
ಸುಮ್ಮನೆ ಇಸು, ಸುಮ್ಮನೆ ಇಸು. ನೋಡು ಅಣ್ಣ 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 ಅಣ್ಣ
ಬಂಗಾಲಿ ಬಂಗಾಲಿ ಬಂಗಾಲಿ, ನಾನು ನಾನು ನಾನು.
ಎತ್ಕೊ ಬಾ ಅನ್ನ.
ಬಾ ಬಾ ಬಾ, ಆಚೆ ಹೋಗೋಣ ಬಾ.
ನೋಡಿ, ಯಾವಾಗಲೂ ಹಂಗೆ ಹೇಳಲ್ಲ, ಯಾವಾಗಲೂ ಒಂದೊಂದು ಸತಿ.
ಬಾ, ಆಚೆ ಹೋಗೋಣ. ಬಾ, ಆಚೆ ಹೋಗೋಣ ಟಾಟಾ.
ಆ ಮಕ್ಕಳಿಗೆ ಪಾಪ ಇವಳ ಜೊತೆ ಆಡಬೇಕು ಅಂತ ಆಸೆ. ನಿದ್ದೆಲೂ ಕೂಡ ಎಬ್ಬಿಸ್ತೇವೆ, ಅಲ್ಲಿ ಹೋದ್ರೆ ನಿದ್ದೆನೇ ಕರೆಕ್ಟಾಗಿ ಆಗಲ್ಲ ಅದಕ್ಕೆ. ಸಾರಿ ಸಾರಿ, ನಿದ್ದೆನೇ ಆಗಲ್ಲ. ಆಮೇಲೆ ಹಾಡು ಹಾಕ್ಕೊಡ್ತೀನಿ ಬಾ ಅಂತೆಲ್ಲ ಕರ್ಕೊಂಡು ಹೋಗ್ತಾನೆ. ಇದೊಂದು ಇದು ಚೆನ್ನಾಗಿದೆ ರೈಮ್ಸು, ಅದನ್ನ ನೋಡ್ತಾ ಕೂತ್ಕೊಂಡು ಡ್ಯಾನ್ಸ್ ಮಾಡ್ಕೊಂಡೆಲ್ಲ ನೋಡ್ತಿರ್ತಾಳೆ. ಅಂದರೆ ಅವ್ರ ಮನೇಲಿ ಸ್ವಲ್ಪ TV ಮೇಲಿದೆಯಲ್ವ, ಅದನ್ನೆಲ್ಲ ನೋಡಿಕೊಂಡು ಒಂಥರ ಚೆನ್ನಾಗಿ ಇದು ಮಾಡ್ತಾಳೆ ಮೊಬೈಲ್ಗಿನ್ನ. ಸೊ ಜಾಸ್ತಿ ಇವಾಗ ಮೊಬೈಲ್ಗೂ ಕೂಡ ಅಡಿಕ್ಟ್ ಮಾಡಿಸ್ತಾ ಇಲ್ಲ. ಊಟ ಮಾಡಬೇಕಂದ್ರೆ ಎಲ್ಲ ಆಚೆ ಕರ್ಕೊಂಡು ಹೋಗೋದು ಮಾಡೋದು ಮಾಡ್ತಿದ್ದೀನಿ. ಮುಂಚೆ ಮೊಬೈಲಲ್ಲೇ ಇದು ಮಾಡೋಳು. ಸೊ ಇವಾಗ ಎಲ್ಲ ಸ್ವಲ್ಪ ಆಟಗಳು ಅದು ಇದೆಲ್ಲ ಜಾಸ್ತಿ ಆಗಿಬಿಟ್ಟಿದೆ. ಸೊ ಈ ಹಾಡುಗಳನ್ನ ಕೇಳಿಸ್ಕೊತ ಆಡ್ಕೊತ ಆಟ ಆಡ್ಕೊತಿರ್ತಾಳೆ. ಅವನಿಗೆ ಖುಷಿಗೆ ಬೇಜಾರಾಗೋವರೆಗೂ ಹಾಕ್ಕೊಡ್ತಾನೆ. ಆಮೇಲೆ ಅವ್ನು ಹಾಕೊಂಡು ಕೂತ್ಕೊಬಿಡ್ತಾನಲ್ಲ, ಅವಾಗ ಇವಳು ಅಳ್ತಿರ್ತಾಳೆ ನಂಗೆ ಬೇಕು ಬೇಕಂತ. ಇದನ್ನು ಕೊಡಿ ಒಂದು ಶರ್ಟ್ ಹೆಂಗೆ ಮಾಡ್ಕೊಡ್ಸಿದ್ದೀನಿ ನೋಡಿ.
ಏನದು ಚಾಕೆ? ಬೇಡ ಕೊಡು, ಕೊಡು ಬೇಡ, ಕೊಡು ಬೇಡ,
ನೀಟಾಗಿ ಬಾಯಿ ಹಾಕೋದು ನೋಡ್ತಾರೆ.
ಕೊಡು ಬೇಡ, ಬೇಡ ಕೊಡು, ಕೊಡು ಬೇಡ, ಕೊಡು ನೋಡಲ್ಲಿ.
ಹೆಂಗ್ ಹಂಗೆ ತಿನ್ಬೇಕು ಅಂತ ಗೊತ್ತಲ್ಲ.
ಅಬ್ಬೋ ದೊಡ್ಡ.
ಅಮ್ಮ ಏಯ್ ಬೊಲೆ ಇದೆಯಾ ನೀನು? ಬೇಡ ಕೊಡಮ್ಮ, ಬೇಡ ಕೊಡು ಪುಟ್ಟಿ, ತಿನ್ಬಾರ್ದು ಅಮ್ಮ,
ದೊಡ್ಡವ್ರು ತಿಂದಂಗೆ ತಿಂತೈತ್ ಗೊತ್ತಾ?
ತಿನ್ಬಾರ್ದು ತಿನ್ಬಾರ್ದು ತಿನ್ಬಾರ್ದು.
ಶಿವು ಬಯಸ್ಕಂದ್ಲಂತೆ.
ನೋಡಲ್ಲಿ.
ಅದನ್ನ ತೊಗ್ದ ಹೆಂಗೆ ತಿನ್ಬೇಕು ಅಂತ ಗೊತ್ತಲ್ಲ.
ಸೂಪರ್.
ಸೂಪರ್ ಅಂತೆ. ಟೇಸ್ಟ್ ಹೆಂಗಿತ್ತಮ್ಮ?
ಆಂಟಿಗೆ ಒಂಚೂರು ತಿನ್ಸು ಆಂಟಿಗೆ.
ಅಪ್ಪ, ಟೇಸ್ಟ್ ಹೆಂಗಿತ್ತೆ?
ಟೇಸ್ಟ್ ಹೆಂಗಿದೆ?
ಟೇಸ್ಟ್ ಹೆಂಗಿತ್ತಮ್ಮ?
ಆ ಕೊಟ ಕೊಟ ಸೌಂಡ್ ಬೇರೆ ಬರುತ್ತೆ.
ಟೇಸ್ಟ್ ಹೆಂಗಿತ್ತೆ ಬಂಗಾರಿ?
ಟೇಸ್ಟ್ ಹೆಂಗಿದೆ ಚಿನ್ನಿ? ಟೇಸ್ಟ್ ಚೆನ್ನಾಗಿದ್ಯಾ? ಆ?
ಬಾಯ್
ಜುಟ್ಟು ಮಮ್ಮ ಜುಟ್ಟು, ಚಿಕ್ಕಪ್ಪನ ಜುಟ್ಟು.
ಬಾಯ್.
ನನಗೆ ಬಾಯ್ ಮಾಡ್ತಿದ್ಯಾ?
ನಾನು ಕರ್ಕೊಂಡು ಹೋಗೋದು.
ಅಯ್, ನಾನು ಹೋಗೋದು ಬಾ. ಬರ್ತೀಯಾ? ಬರ್ತೀಯಾ? ಚಾಕ್ ಬಿಡು, ಚಾಕ್ ಬಿಡು.
ಒಂದು ಮಾಮ ಕೊಡು ಅಪ್ಪ, ಒಂದು ಇಲ್ಲಿ.
ಆಂಟಿ ಒಂದು ಕೊಡು ಬೇಗ.
ಇಲ್ಲಿ ನನ್ನ ಅವ್ರ ಅಪ್ಪ ನೋಡ್ತಾರೆ ಬೈಕ ಇಲ್ಲಿ.
ಹೋಗ್ದೆ ಅಲ್ಲೇ ತಿರ್ಕೆ ಬಿಟ್ರೆ ಅಂತ.
ಹಾ ಹಾ.
ಕುಶನಿಗೆ ಒಂದು ಪಪ್ಪಿ ಕೊಡು, ಪ್ಲೇನ್ ಕೇಸ್.
ಅಪ್ಪ ಮಾಮ.
ಆ ಅವನೇ ಹೋಗಿ ಇಟ್ಕೊಬಿಟ್ಟ.
ಅಪ್ಪ ಇಲ್ಲಿ.
ಬಾಯ್ ಪುಟಾಣಿ, ಬಾಯ್, ನಾವು ಹೊರಡ್ತೀವಿ, ಬಾಯ್. ಆ ಕಡೆ ತೆಗ್ದು
ಹ್ಞೂ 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 ಇದು ಇದು ಇದು
ತೆಗಿತೀನಿ, ಬಿಡು ಬಿಡು ಬಿಡು. ಅಯ್ಯೋ, ನನ್ನ ಬೆಂಡ್ ಮಾಡಿ. ಬಾಯ್ ಬಾಯ್.
ಅಳುಮುಖ ನೋಡಿ ಹೆಂಗೆ. ಹಾಂ,
ನಡಿ ನಡಿ ಮನ್ ನೋಡೋಣ ಒಂದು ಸ್ವಲ್ಪ ದೂರ. ಅಮ್ಮ ಇಲ್ಲಿ ಬಾಯ್.
ಹೋಗ್ಬಿಟ್ಟು ಬರ್ಬಾ
ಹಾಂ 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 ಹಾಂ, ಹೋಗ್ಬಾ ಹೋಗ್ಬಾ. ನಮ್ಮ ಮನೇಲಿ ಕೆಲ್ಸದವ್ರು ಬೇಡ, ನಾನೇನು ಕೆಲಸ ಮಾಡೋದು ಬೇಡ. ನೋಡಿ ಮೇಡಮರೇ ಕಸ ಗುಡ್ಸಾದ್ರು ಸಂದಿಲೆಲ್ಲ ಗುಡಿಸ್ತಾವ್ರೆ. ಇನ್ನೇನು ಬಾಕಿ ಇದೆ ನನಗೆ ಕೆಲಸ ಮಾಡೋಕ್ಕೆ? ಏನೂ ಬಾಕಿ ಇಲ್ಲ ನೋಡಪ್ಪ. ತಿಂಗಳು ತಿಂಗಳು ದುಡ್ಡು ಸೇವ್ ನಿನಗೆ, ಆಯಿತಾ?
ಹ್ಞೂ ಕರೆಕ್ಟ್. ಹಾಂ, ಆಯಮ್ಮನ ಬಿಡಿಸ್ಬಿಡು.
ಹಾಂ, ನೀನೇ ಮಾಡ್ತೀಯ ಬಂಗಾರಿ ಮನೆ ಕೆಲಸ ಎಲ್ಲ? ಬೇಬುಚ್ ಬೇಬುಚ್ಚಿ ಬೇಬುಚ್ಚಿ.
ಕೆಲಸ ಬಿಡಿಸ್ಬಿಡು.
ಹಾಂ, ಬರೀ ಅಲ್ಲೇ ಗುಡಿಸ್ತಿದ್ರೆ ಇಲ್ಲೆಲ್ಲ ಯಾರು ಗುಡಿಸೋದು ಪಪ್ಪಿ? ಬೇಬೆ ಕೆಲಸ ಮಾಡಬೇಕು, ಅಲ್ಲೇ ಕೂತಿತ್ತಾನೆ ಕೂರೋದಲ್ಲ.
ಈಗ ಬಂದು ಬಟ್ಟೆ ಒಗಿತಾರೆ ಬಾಯಿ.
ಹಾಂ, ಕುಡಿಸ್ತಾರದು ನೋಡ.
ಹೆಂಗೆ ಅಬ್ಸರ್ವ್ ಮಾಡುತ್ತೆ ಮಕ್ಕಳು ಅಂತ ಗೊತ್ತಾಯ್ತಾ?
ಹ್ಞೂ.
ಹಾಂ, ನಾವೇನು ಮಾಡ್ತೀವಿ ಅದನ್ನೇ ಮಾಡೋದು ಮಕ್ಕಳು. ನೀನು ದೇವ್ರು ಇದು ಮಾಡ್ತಿದ್ರೆ ಅವು ದೇವ್ರು ಇದೇ ಮಾಡುತ್ತೆ.
ನಾನೇನು ಕಾಫಿ ಕೊಟ್ಟೇ ಇಲ್ಲ ಯಾವಾಗಲೂ. ಹಾಂ ಮ್ಯಾನ್,
ಹಲೋ
ಹಲೋ,
ಹಲೋ
ಹಂಗಾದ್ರೆ ಕಾಫಿ ಕೊಟ್ಟೇ ಇಲ್ವಾ ನಾನು?
ಹಲೋ ಹಲೋ, ಏ ಹಲೋ ಮಾಡ್ತೀರಲ್ಲ, ಹೇಳಮ್ಮ ಅಲ್ಲಿಂದ.
ಹಲೋ, ಹಾಯ್ ಬೇಬಿ,
ಹಲೋ,
ಹೆಂಗಿದ್ಯಾ ಬೇಬಿ? ಚೆನ್ನಾಗಿದ್ಯಾ ಬಂಗಾರಿ?
ಹೇಳು, ಅವನೇ ಕೇಳ್ತಿರೋದು.
ಚೆನ್ನಾಗಿದ್ಯಾ ಪಪ್ಪಿ? ಚೆನ್ನಾಗಿದ್ದೀರಾ ಮೇಡಮ್? ಚೆನ್ನಾಗಿದ್ಯಾ ಕಂದಮ್ಮ?
ಹಲೋ ಅಂತ ಹೇಳು.
ಟೊಮೆಟೊ ಬಾತ್ ಮಾಡೋಣ ಅಂತ ಟೊಮೆಟೊ ಎಲ್ಲ ತಂದಿದ್ದೆ ನೆನ್ನೆ. ಜಾಸ್ತಿ ಇದ್ದಾಗೆಲ್ಲ ಗೊಜ್ಜು ಮಾಡಿಬಿಡ್ತೀನಿ, ಇಲ್ಲ ಟೊಮೆಟೊ ಬಾತ್ ಮಾಡಿಬಿಡ್ತೀನಿ. ಸೊ ಇವತ್ತು ರಾತ್ರಿ ಡಿನ್ನರ್ ಆಚೆ ಹೋಗೋಣ ಅಂದರು. ನಾನು ಅದಕ್ಕೆ ಹೇಳಿದೆ ಬೆಳಗ್ಗೆ ತಿಂಡಿ ತರಿಸ್ಬಿಡೋಣ, ಬೆಳಗ್ಗೆ ಲೇಟಾಗಿ ಎದ್ದರೂ ಆಗುತ್ತೆ. ಸೊ ಇವಾಗ ಟೊಮೆಟೊ ಬಾತ್ ಮಾಡ್ತೀನಿ ಅಂತ. ಆ್ಯಕ್ಚುಲಿ ಕಡಲೆ ಮತ್ತು ಕಾಳೆಲ್ಲ ನೆನೆಸಿದ್ದೀನಿ, ತರಕಾರಿ ಹಾಕಿ ಮಾಡೋಣ ಅಂತೇಳಿ. ಬೇಡ, ನನಗೆ ಇವಾಗ ಯಾಕೋ ತಿನ್ನೋಕೆ ಮೂಡಿಲ್ಲ ಅಂದರೆ ಸರಿ, ಅವ್ರು ಹೇಳ್ದಾಗ ಮಾಡಲಿಲ್ಲ ಅಂದರೆ ಒಂಥರ ಬೇಜಾರು ಮಾಡ್ಕೋತಾರೆ. ಸೊ ಹಾಗಾಗಿ ಇವಾಗ ಟೊಮೆಟೊ ಬಾತ್ ಮಾಡ್ತಿದ್ದೀನಿ.
ನೋಡಿ, ನೋಡ್ದೇ ಟೊಮೆಟೊ ಹಣ್ಣು ಕಟ್ ಮಾಡಿಬಿಟ್ರೆ, ಇವಾಗ ಪದೇ ಪದೇ ಹೇಳ್ತಾ ಇದ್ದೀನಿ, ನೋಡ್ಕೊಂಡು ಕಟ್ ಮಾಡಿ. ಇದ್ರೊಳಗೆ ಹೆಂಗೆ ಹುಳ ಪ್ಲಿ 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 ಅಂದ್ಬಿಡುತ್ತೆ. ಅರ್ಧ ಕಟ್ ಮಾಡಿದ ತಕ್ಷಣ ಗೊತ್ತಾಗ್ಬಿಡುತ್ತೆ. ಅದು ಅಲ್ದಲ್ಲೇ ಆರೋಕ್ಕೆ ಶುರು ಆಗಿಬಿಟ್ಟಿದೆ. ಅಂದರೆ ಇದು ಮಾಡುತ್ತೆ, ಫ್ಲೈ ಮಾಡುತ್ತೆ ಆ್ಯಕ್ಚುಲಿ ಹೇಳಬೇಕಂದ್ರೆ. ನೋಡಿಕೊಂಡು ಇದು ಮಾಡ್ಕೊಳ್ಳಿ. ಯಪ್ಪ, ಬಿಳಿ ಬಿಳಿ ಹುಳಗಳು ಕಟ್ ಮಾಡಿದಾಗ ಕಾಣಿಸೋದು ಇಲ್ಲ ಒಂದೊಂದು ಸರಿ ಆ ನೀರಲ್ಲಿ. ನಿಧಾನವಾಗಿ ನೋಡ್ಕೋಬೇಕು. ಸೊ ನಾನಿವತ್ತು ಸ್ವಲ್ಪ ಮಸಾಲ ರುಬ್ಬಿ ಮಾಡ್ತಿದ್ದೀನಿ. ಯಾವಾಗಲೂ ಅದರಲ್ಲೇ ಫ್ರೈ ಮಾಡಿಬಿಟ್ಟು ಸ್ವಲ್ಪ ಇದು ಮಾಡ್ತಾಯಿದ್ದೆ ಟೊಮೆಟೊ ಬಾತ್ನ. ಇವಳು ಕಾಲು ಚೈಂದೇ ಸೌಂಡ್ ಬರುತ್ತೆ, ಆ ಕಡೆ ಈ ಕಡೆ ಒಡ್ಡಾಡೋದು ವಾಯ್ಸ್ ಓವರ್ ಕೊಡಬೇಕಾದ್ರೆ. ಇವಳು ಹಗ್ಲೊತ್ತು ಬಿಡಲ್ಲ, ಆ ಸೌಂಡ್ಗಳಲ್ಲಿ ಏನೂ ಮಾಡೋಕ್ಕಾಗಲ್ಲ ಅನ್ನೋಂಗೆ ಆಗ್ಬಿಟ್ಟಿದೆ. ಸೊ ಮತ್ತು ಟೊಮೆಟೊ ಹಣ್ಣು ಕೂಡ ಗ್ರೈಂಡ್ ಮಾಡ್ಕೊಂಡು, ಗ್ರೈಂಡಿಗೆ ಅಷ್ಟೇ ಇದು ಕಾಯಿ ಮತ್ತು ಕಾಯಿ ತುರಿ ಮತ್ತು ಟೊಮೆಟೊ, ಮೆಣಸಿನ್ಕಾಯಿನ ಹಾಕ್ಕೊಂಡೆ, ಬೇರೆ ಏನೂ ಹಾಕ್ತಿಲ್ಲ. ಸೊ ಅದಾದಮೇಲೆ ಸ್ವಲ್ಪ ಒಗ್ಗರಣೆಗೆ ಎಣ್ಣೆ ಇಟ್ಕೊಂಡು ಏಲಕ್ಕಿ, ಲವಂಗ ಮತ್ತು ಪಲಾವ್ ಎಲೆ, ಜೀರಿಗೆ, ಸಾಸಿವೆನ ಹಾಕಿ ಫ್ರೈ ಮಾಡ್ಕೊತಿದ್ದೀನಿ. ಆನಿಯನ್ನ ನಾನು ರುಬ್ಬಕ್ಕೆ ಹಾಕಿದ್ರೆ ಫ್ರೈಗೆ ಹಾಕಲ್ಲ, ಫ್ರೈಗೆ ಹಾಕಿದ್ರೆ ರುಬ್ಬಕ್ಕೆ ಹಾಕಲ್ಲ, ಆ ಥರ ಆಪ್ಷನ್ ಮಾಡ್ಕೋತೀನಿ. ಎರಡಕ್ಕೂ ಹಾಕ್ತೀನಿ ಅಂತೇನಿಲ್ಲ. ಸೊ ಅದಾದಮೇಲೆ ಸ್ವಲ್ಪ ಹೊತ್ತಾದಮೇಲೆ ಇದಕ್ಕೆ ಕಡಲೆಬೇಳೆ ಹಾಕಿದ್ರೆ ಚೆನ್ನಾಗಿರುತ್ತೆ. ಏನು ಕಾಳು ನೆನೆಸಿಲ್ಲ ಅಂದಾಗ ಕಡಲೆಬೇಳೆ ಹಾಕಿದಾಗ ಅಲ್ಲೊಂದು ಇಲ್ಲೊಂದು ಸಿಕ್ಕಿದಾಗ ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ಸ್ವಲ್ಪ ಆನಿಯನ್ನ ಹಾಕಿ ಒಂದು ಪಿಂಕ್ ಕಲರ್ವರೆಗೂ ಫ್ರೈ ಮಾಡ್ಕೊತೀನಿ, ಕರ್ಬೇವಿನ ಸೊಪ್ಪು ಕೂಡ ಹಾಕ್ಕೊಂಡು. ಸೊ ನಾನು ಕರ್ಬೇವಿನ ಸೊಪ್ಪು ಮರ್ತೇ ಹೋಗ್ಬಿಟ್ಟಿರುತ್ತೆ, ಕರ್ಬೇವು, ಕೊತ್ತಂಬರಿ, ಪುದೀನ ಅದೆಲ್ಲ ಆಪ್ಷನಲ್ಲಿ. ಸೊ ಅದಾದಮೇಲೆ ಸ್ವಲ್ಪ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಿ ತರ್ತೀನಿ ನಾನು, ನೀವು ನೋಡಿದ್ರಲ್ವ ಬೆಳ್ಳುಳ್ಳಿ ಇದು ಪೇಸ್ಟು. ಸೊ ಅದಾದಮೇಲೆ ಮಸಾಲೆನ ಸ್ವಲ್ಪ ಫ್ರೈ ಮಾಡ್ಕೊತೀನಿ, ಅದರ ಹಸಿ ಖಾರ ಹೋಗೋವರೆಗೂ. ಅದಾದಮೇಲೆ ಅಕ್ಕಿನ ಹಾಕಿ ಉಪ್ಪು ಹಾಕ್ಬಿಟ್ಟು 2 ವಿಷಲ್ ಮಾಡ್ತೀನಿ. 2 ವಿಷಲ್ ಮಾಡಿ ಸ್ವಲ್ಪ ನೀರನ್ನ ಕಮ್ಮಿ ಹಾಕಬೇಕಾಗತ್ತೆ ಅಳತೆಗೆ ಇಟ್ಕೊಂಡಿದ್ದು, because ಆ ಮಸಾಲೆಯಲ್ಲಿ ಸ್ವಲ್ಪ ಇರುತ್ತಲ್ವ, ಸೊ ಹಾಗಾಗಿ ಕಮ್ಮಿ ಹಾಕ್ಕೊಂಡ್ರೆ ಸಾಕಾಗತ್ತೆ. ಸರಿ ಅಂತೇಳ್ಬಿಟ್ಟು ಅಲ್ಲಿಂದ ಎಲ್ಲ ಬಂದ್ವಲ್ವ, ಅವಳಿಗೂ ಊಟನ ರೆಡಿ ಮಾಡಿದ್ದೀನಿ. ಇವತ್ತು ಪಂಪ್ಕಿನ್ನು, ಸೋರೆಕಾಯಿ ಮತ್ತು ಬೇಳೆ ಅನ್ನನ ಮಾಡಿದ್ದೀನಿ. ಅವಳು ಯಾಕೋ ಸ್ವಲ್ಪ ಸ್ಮ್ಯಾಶ್ ಮಾಡಿ ತಿನ್ಸಿದ್ರೆ ತಿಂತಾನೇ ಇಲ್ಲ, ಅದಕ್ಕೆ ಅಡ್ಜಸ್ಟ್ ಆಗಬೇಕು, ಸ್ವಲ್ಪ ಸ್ವಲ್ಪ ಅಭ್ಯಾಸ ಮಾಡಿಸ್ಬೇಕು. ಸೊ ಗ್ರೈಂಡ್ ಮಾಡಿದ್ರೆ ತಿನ್ಬಿಡ್ತಾಳೆ ಏನೋ ಒಂಥರ, ಸ್ಮ್ಯಾಶ್ ಮಾಡಿದ್ರೆ ಹಂಗೆ ವಾಮಿಟ್ ಮಾಡ್ತಾಳೆ. ಸೊ ತುಂಬ ಜನ ಕೇಳ್ತಾಯಿದ್ರಿ ಸ್ಮ್ಯಾಶ್ ಮಾಡಲ್ವಾ ಮಾಡಲ್ವಾ, ಗ್ರೈಂಡ್ ಮಾಡಿ ತಿನ್ನಿಸ್ತೀರಾ ಅಂತಲ್ವ. ಒಂದೊಂದು ಸರಿ ಮಾಡ್ತೀನಿ, ಅರ್ಜೆಂಟ್ ಇದ್ದಾಗ ಹಾಗೆ ಇದಾಗ್ಬಿಡುತ್ತೆ. ಸ್ವಲ್ಪ ಬಂದಿದ್ದು ಎಲ್ಲ ಲೇಟಾಗಿತ್ತು, ನಾನು ಅಡುಗೆ ಎಲ್ಲ ಮಾಡಿಕೊಂಡು ಸ್ವಲ್ಪ ಅದು ಇದು ಅಂತ ಅಂದ್ಕೊಂಡು ಸರಿ ಅಂತೇಳ್ಬಿಟ್ಟು ಇವತ್ತು ಅದೇ ಕೊಡ್ತಿದ್ದೀನಿ ಪಂಪ್ಕಿನ್ನು ದಾಲ್ ರೈಸ್ನ. ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿ ತಿಂತಾಳೆ, ಇದು ಇಷ್ಟ ಆಗುತ್ತೆ ಇವಳಿಗೆ. ಪಂಪ್ಕಿನ್ ತಂದಾಗೆಲ್ಲ ಸ್ವಲ್ಪ ಒಂದು ಪೀಸ್ ಅವಳಿಗೆ ಅಂತಲೇ ಎತ್ತಿಟ್ಬಿಡ್ತೀನಿ. ಸೊ ಅದ್ರ ಜೊತೆಗೆ ಸ್ವಲ್ಪ ದೋಸೆ ಹಿಟ್ಟಿತ್ತು. ಸೊ ಸೆಟ್ ದೋಸೆ ಥರ ಸ್ವಲ್ಪ ಕ್ಯಾರೆಟು, ಆನಿಯನ್ ಎಲ್ಲ ಹಾಕ್ಬಿಟ್ಟು ದೋಸೆ ಮಾಡಿ ಎರಡೆರಡು ದೋಸೆ ಮತ್ತು ಪಲಾವ್ನ ತಿಂತಾ ಇದ್ದೀವಿ. ಅದಕ್ಕೆ ಕಾಯಿ ಚಟ್ನಿ ಮಾಡಿದೆ, ಟೊಮೆಟೊ ಬಾತಿಗೆ ಕಾಯಿ ಚಟ್ನಿನೂ ಕೂಡ ಚೆನ್ನಾಗಿರುತ್ತೆ. ನಾನು ಮೋಸ್ಟ್ ಆಫ್ the time ಸ್ವಲ್ಪ ಮೊಸರು ಗೊಜ್ಜನ್ನೇ ಪ್ರಿಫರ್ ಮಾಡೋದು ರೈಸ್ ಬಾತ್ ಆ ಥರದಕ್ಕೆಲ್ಲ. ಸೊ ಇವತ್ತು ಬೇಡ ಅಂದರೂ ಸರಿ ಚಟ್ನಿ ಸ್ವಲ್ಪನೇ ಮಾಡಿದ್ದೆ. ಟೊಮೆಟೊ ಚಟ್ನಿ ಕೂಡ ಇತ್ತು, ಅದನ್ನು ಕೂಡ ಹಾಕ್ಕೊಂಡು ಇದರಲ್ಲಿ ತಿನ್ನಿ, ಆಮೇಲೆ ಪಲಾವ್ ಅದೇ ಟೊಮೆಟೊ ಬಾತಿಗೆ ಇದು ಹಾಕ್ಕೊಂಡು ತಿನ್ನಿ ಅಂತ. ಸೊ ಕುಕ್ಕರಲ್ಲಿ ಮಾಡಿದಾಗ ಏನಾಗುತ್ತೆ ಗೊತ್ತಾ, ಹಂಗೆ ಮಿಕ್ಸ್ ಮಾಡೋಕೆ ಹೋದರೆ ಮಸಾಲೆ ಕ್ಲೀನಾಗಿ ಮಿಕ್ಸ್ ಆಗಲ್ಲ. ಈ ಥರ ಬೇರೆ ಪಾತ್ರೆಗೆ, ದೊಡ್ಡ ಪಾತ್ರೆಗೆ ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಅಂದರೆ ಉಡಿ ಉಡಿಯಾಗಿ ಮಸಾಲೆ ಎಲ್ಲ ಮಿಕ್ಸ್ ಆಗಿರುತ್ತೆ. ಇವಾಗ ಊಟ ಮಾಡಿ ಮಲಗ್ತೀವಿ, ನೆಕ್ಸ್ಟ್ ಇನ್ನೇನಿಲ್ಲ. ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ನಗ್ತಾ ಇರಿ, ನಗ್ತಾ ಇರಿ, ಖುಷಿಯಾಗಿರಿ. Love you all, bye, take care.